ನಮಸ್ಕಾರ. ಕಾಡಿನಲ್ಲಿ ಎರಡು ಟಗರುಗಳಿದ್ದವು. ಒಂದಿನ ಏನಾಯಿತು ಅಂದರೆ, ನದಿಯ ಒಂದು ಹಳ್ಳ, ಹಳ್ಳದ ಆಚೆ ಬದಿಯಲ್ಲಿ ಒಂದು ಟಗರು ಹುಲ್ಲು ತಿಂತಾ ಇತ್ತು, ಈಚೆ ಬದಿಯಲ್ಲಿ ಒಂದು ಟಗರು ಮೇಯ್ತಾ ಇತ್ತು. ಆ ಹಳ್ಳವನ್ನು ದಾಟಲಿಕ್ಕೆ ಒಂದು ದೊಡ್ಡದಾದ ಮರ ಮುರಿದು ಬಿದ್ದಿತ್ತದು. ಆ ಮರದ ದಿಮ್ಮಿಯ ಮೇಲೆ ಮಾತ್ರ ನಡೆದುಕೊಂಡು ದಾಟಲಿಕ್ಕೆ ಸಾಧ್ಯ ಇತ್ತು. ಆ ಹಳ್ಳವನ್ನು ದಾಟಬೇಕಂದ್ರೆ ಆ ಮರದ ದಿಮ್ಮಿಯ ಮೇಲೆ ಒಂದು ಟಗರು ಮಾತ್ರ ಸಾ ಸಾಗಬಹುದಾಗಿತ್ತು. ಅಷ್ಟು ಜಾಗ ಮಾತ್ರ ಅಲ್ಲಿತ್ತು. ಒಂದು ಆ ಟಗರುಗಳು, ಎರಡೂ ಟಗರುಗಳು ಸಮಾನ ಶಕ್ತಿ ಉಳ್ಳವು. ಅವು ಆ ಹಳ್ಳವನ್ನು ದಾಟಲಿಕ್ಕೆ ಏಕಕಾಲದಲ್ಲಿ ಆ ಮರದ ದಿಮ್ಮಿಯ ಮೇಲೆ ಬರ್ತವೆ. ಈ ಕಡೆಯಿಂದ ಈ ಟಗರು ಬರ್ತದೆ, ಈ ಕಡೆಯಿಂದ ಈ ಟಗರು ಬರ್ತದೆ. ಮಧ್ಯದಲ್ಲಿ ಬಂದಾಗ ಅಲ್ಲಿ ಹೋಗ್ಲಿಕ್ಕೆ ಜಾಗ ಇರೋದಿಲ್ಲ. ಈ ಟಗರು ಕೂಡ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಈ ಟಗರು ಕೂಡ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಆಗ ಆ ಎರಡೂ ಟಗರುಗಳು ಏನು ಮಾಡ್ತಾವ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಒಂದಂತೂ ಹಿಂದೆ ಸರಿನೇ ಬೇಕು, ಇಲ್ಲ ಕೆಳಗೆ ಬೀಳಬೇಕು. ಅಂದಾಗ ಮಾತ್ರ ಇನ್ನೊಂದು ಆ ಮರದ ದಿಮ್ಮೆಯ ಮೇಲೆ ಹಳ್ಳವನ್ನು ದಾಟಲಿಕ್ಕೆ ಸಾಧ್ಯ ಆಗ್ತದೆ. ಆ ಎರಡೂ ಟಗರುಗಳು ಬುದ್ಧಿವಂತ ಟಗರುಗಳಾಗಿದ್ದರಿಂದ ಅವರು ಅವುಗಳಲ್ಲಿ ಒಂದು ಒಪ್ಪಂದ ಆಯಿತು. ಏನಂದರೆ, ಒಂದು ಟಗರು ಆ ದಿಮ್ಮಿಯ ಮೇಲೆ ಮಲಗುವುದು, ಇನ್ನೊಂದು ಟಗರು ಆ ಮಲಗಿದ ಟಗರಿನ ಮೇಲೆ ಸಾಗಿ ಹಳ್ಳವನ್ನು ದಾಟಬೇಕು ಅಂಥೇಳಿ ಒಪ್ಪಂದ ಮಾಡಿಕೊಂಡು ಒಂದು ಟಗರು ಮಲಗ್ತು, ಅದ್ರ ಮೇಲೆ ಇನ್ನೊಂದು ಟಗರು ಸಾಗಿ ಹಳ್ಳವನ್ನು ದಾಟ್ತು. ದಾಟಿದ ನಂತರ ಇದನ್ನು ಕೂಡ ಈ ಕಡೆ ಹಳ್ಳ ದಾಟ್ತು. ಎರಡು ಬುದ್ಧಿವಂತ ಟಗರುಗಳಿಂದಾಗಿ ನಾವು ಈ ಒಂದು ಕಥೆಯಿಂದಾಗಿ ಕಲಿತಕ್ಕಂಥ ಮುಖ್ಯವಾದ ಅಂಶ ಅಂದ್ರೆ ಏನಂದ್ರೆ, ಜೀವನ ಅಂದ್ರೆ ಹೊಂದಾಣಿಕೆ. ನೋಡಿ, ಆ ಎರಡೂ ಟಗರುಗಳಲ್ಲಿ ಉತ್ತಮವಾದ ಹೊಂದಾಣಿಕೆ ಮೂಡಿದ್ದರಿಂದಾಗಿ ಅಲ್ಲಿ ಯಾವುದೇ ಜಗಳವಿಲ್ಲದೆ ಅತ್ಯಂತ ಕ್ಲಿಷ್ಟವಾದ ಸಮಸ್ಯೆ ಕೂಡ ಸರಳವಾಗಿ ಬಗೆಹರಿತದೆ.
ಇದರಂತೆಯೇ ನಮ್ಮ ಜೀವನದಲ್ಲಿಯೂ ಕೂಡ ಅನೇಕ ಸಂದರ್ಭಗಳಲ್ಲಿ ಏನಾಗ್ತದೆ ಅಂದರೆ, ನಾವು ಹೊಂದಾಣಿಕೆ ಮಾಡಿಕೊಂಡಷ್ಟು ಅದೆಷ್ಟೋ ಸಮಸ್ಯೆಗಳನ್ನು ಸರಳಾಗಿ ಬಗೆಹರಿದು ಹೋಗ್ತವೆ. ಸಮಸ್ಯೆಗಳಿಂದ ನಾವು ಪಾರಾಗಿಬಿಡ್ತೀವಿ. ಆ ಟಗರುಗಳು ಎರಡೂ ಎದುರು ಬದುರಾಗಿ ನಿಂತಾಗ ಸಮಸ್ಯೆ ನೋಡ್ರಿ ಎಷ್ಟು ಅನ್ನಿಸ್ತದೆ. ಒಂದು ಜಗಳಾಡಿ ತೆಳಗೆ ಬರಬೇಕು, ಇಲ್ಲ ಶರಣಾಗತರಾಗಿ ಹಿಂದೆ ಸರಿಬೇಕು. ಆತ್ಮಗೌರವಕ್ಕೆ ಇದು ಧಕ್ಕೆ ತರ್ತಕ್ಕಂಥದ್ದು, ಶರಣಾಗತರಾಗಿ ಹಿಂದೆ ಸರ್ತಕ್ಕಂಥದ್ದು. ಆದರೆ ಎರಡೂ ಬುದ್ಧಿವಂತರಾಗಿದ್ದರಿಂದ ಅಲ್ಲೇನಾಯ್ತಂದರೆ ಒಂದು ಒಪ್ಪಂದ ಮಾಡ್ಕೊತಾರೆ, ಒಂದು ಗೆಳೆತನವನ್ನು ಬೆಳೆಸ್ತಾರೆ, ಒಂದು ಮಿತ್ರತ್ವದ ಅಲ್ಲಿ ಅವಕಾಶ ಸಿಗ್ತದೆ ಮಿತ್ರತ್ವಕ್ಕೆ, ಗೆಳೆತನಕ್ಕೆ. ಅವು ಒಂದು ಮಲಗ್ತೀನಿ, ನನ್ನ ಮೇಲೆ ನೀ ಹೋಗ್ಬಿಡು ಅಂತ ಹೇಳಿ ದೊಡ್ಡ ಗುಣ, ದೊಡ್ಡತನ ಅವನ್ನ ತೋರಿಸ್ತದೆ. ತೋರಿಸಿದಾಗ ಅಲ್ಲಿ ಹೊಂದಾಣಿಕೆ ಉಂಟಾಗ್ತದೆ. ಹಿಂಗೆ ನಮ್ಮ ಜೀವನದಲ್ಲಿ ಕೂಡ ಅನೇಕ ಸಂಬಂಧಗಳಲ್ಲಿ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡ್ರೆ ಸಾಕು, ಆ ಸಮಸ್ಯೆಗಳೇ ಇಲ್ಲ ಅನ್ಸ್ಬಿಡ್ತದೆ. ಸ್ವಲ್ಪ ಬುದ್ಧಿವಂತಿಕೆ ತೋರಿಸಿದ್ರೆ ಸಾಕು, ಸಮಸ್ಯೆಗಳೇ ಅಲ್ಲಿ ಸರಿದು ಹೋಗಿಬಿಡ್ತಾವ. ಮತ್ತು ಅನೇಕ ಪರಿಸ್ಥಿತಿಗಳು ನಮ್ಗೆ ಹಂಗೆ ಬರ್ತಾವ. ಆ ಪರಿಸ್ಥಿತಿಗಳೊಂದಿಗೆ ಕೂಡ ನಾವು ಹೊಂದಾಣಿಕೆ ಆಗ್ಬೇಕಾಗ್ತದೆ. ಜೀವನದ ಒಂದು ಘಟ್ಟದಲ್ಲಿ ನಾವು ಅತ್ಯಂತ ಶ್ರೀಮಂತಿಕೆಯಿಂದ ಬಾಳಿರ್ತೀವಿ, ಈಗ ಬಡತನ ಬಂದ್ಬಿಡ್ತದ, ಆಗಿನಂತೆ ಬಾಳದಂತೆ ಈಗ ಬಾಳಕ್ ಹೋದ್ರೆ ಆಗಲ್ಲ. ಅದು ಹೊಂದಾಣಿಕೆ ಮಾಡಿಕೊಂಡು ಬದುಕಬೇಕಾಗ್ತದೆ. ಈ ಕಾರಣಕ್ಕಾಗಿ ನಮ್ಮ ನಮ್ಮ ವ್ಯಕ್ತಿತ್ವದಲ್ಲಿ ಹೊಂದಾಣಿಕೆ ಅನ್ನುವ ಒಂದು ಗುಣವನ್ನು ನಾವು ಸೇರಿಸ್ಕೊಳ್ಬೇಕಾಗ್ತದೆ. ಸೇರಿಸ್ಕೊಂಡೇವಂದ್ರೆ ನಮ್ಮ ಭವಿಷ್ಯದಲ್ಲಿ ಬರ್ತಕ್ಕಂಥದ್ದು, ವರ್ತಮಾನದಲ್ಲಿ ಬಂದಂಥ ಅದೆಷ್ಟೋ ಸಮಸ್ಯೆಗಳು ದೂರ ಆಗಿ ಹೋಗ್ತವೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಒಂದು ಪ್ರಶ್ನೆ ಮೂಡ್ತದೆ, ಏನಂದ್ರೆ ನಮ್ಮ ಎದುರಿದ್ದವರು ಬುದ್ಧಿವಂತರಿರಲ್ಲ, ದಡ್ಡರಿರ್ತಾರೆ, ಮೂರ್ಖರೊಂದಿಗೆ ಎಂದೂ ವ್ಯವಹಾರ ಮಾಡಬಾರ್ದಂತೆ ಒಂದು ಮಾತು. ಅಂಥವ್ರ ಜೊತೆ ನಾವೇ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕಿಂತಲೂ ದೂರ ಇರೋದು ಉತ್ತಮ. ದೂರಿದ್ರೂ ಕೂಡ ಹತ್ತಿರದಲ್ಲಿ ಬರ್ತಾರ, ಪರಿಸ್ಥಿತಿಗಳು ಹಂಗಾಗಿ ಬಿಡ್ತಾವ. ಅಲ್ಲಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ. ತಾಳ್ಮೆಯಿಂದ ಹೊಂದಾಣಿಕೆಯನ್ನು ಮಾಡಿಕೊಂಡು ಹೋಗುವ ಭಾವ ನಮ್ಮಲ್ಲಿ ಬೇಕಾಗ್ತದೆ. ಆ ರೀತಿ ಉಂಟಾದಾಗ ಮಾತ್ರ ಅದೆಷ್ಟೋ ಸಮಸ್ಯೆಗಳು ತನ್ನಿಂದ ತಾನೇ ದೂರ ಆಗಿ ಹೋಗ್ತವೆ.
ಮೂರ್ಖರು ಕೂಡ ಇರ್ತಾರೆ. ಅದಕ್ಕೆ ಹೇಳ್ತಾರೆ ಜಾಣ ಕೋಣ ಅನ್ನೋ ಮಾತು. ಕೋಣ ಕೋಣರಿಗೆ ಒಂದೇ ದಾರಿ, ಜಾಣ ಕೋಣರಿಗೆ ಎರಡು ದಾರಿ, ಜಾಣ ಜಾಣರಿಗೆ ಮೂರು ದಾರಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಈ ಹೊಂದಾಣಿಕೆ ಬದುಕಿನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ವ್ಯಕ್ತಿಗಳಿರ್ಬೋದು, ಸಂಬಂಧಗಳಿರ್ಬೋದು, ಹೆಂಗೆ ಹೊಂದಾಣಿಕೆ ಮಾಡ್ಕೋಬೇಕನ್ನೋದೇ ತಿಳಿಸ್ಕೊಡಂಥ ವಿಚಾರ. ಅದನ್ನು ಕೂಡ ಹೊಂದಾಣಿಕೆಯಿಂದ ಬದುಕಿದರೆ ಬದುಕೇ ಬಹಳ ಸುಂದರ ಆಗ್ತದೆ. ಆ ಜೀವನಕ್ಕೊಂದು ಮೆರುಗು ಬರ್ತದೆ. ಜೀವನದಲ್ಲಿ ನಾವು ಬಹಳಷ್ಟು ಸಮಯ ಸಂತಸದಿಂದ ಇರ್ಬೋದು, ಖುಷಿಯಿಂದ ಇರ್ಬೋದು. ಹೊಂದಾಣಿಕೆ ಇರಲಿಲ್ಲ ಅಂದ್ರೆ ನಮ್ಮ ಇರ್ತಕ್ಕಂಥ ಜೀವನದ ಸಮಯವನ್ನು ನಾವು ವ್ಯಥೆಯಲ್ಲಿ ಕಳಿತೀವಿ, ಕಷ್ಟದಲ್ಲಿ ಕಳಿತೀವಿ, ಅದನ್ನು ವೇಸ್ಟ್ ಮಾಡಿಬಿಡ್ತೀವಿ. ಯಾಕಂದ್ರೆ ಆ ಸಮಯದ ಸದುಪಯೋಗ ನಮಗಾಗಿರಲ್ಲ, ಆ ಖುಷಿ ಸಿಕ್ಕಿರಲ್ಲ, ಅದು ಆ ಸಮಯ ಕೆಟ್ಟ ಸಮಯ ಆಗಿರ್ತದೆ. ಅದಕ್ಕಾಗಿ ನಾವು ಜೀವನದಲ್ಲಿ ಉತ್ತಮ ಸಮಯ ಸದ್ಬಳಕೆ ನಮ್ದಾಗಬೇಕಂದ್ರೆ ಹೊಂದಾಣಿಕೆ ಅನ್ನುವ ಗುಣವನ್ನು ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ಇಲ್ಲಾಂದ್ರೆ ಅದು ಸಮಯದ ಸದುಪಯೋಗನೇ ಆಗೋದಿಲ್ಲ, ನಮ್ಮ ಜೀವನವನ್ನು ನಾವು ವ್ಯರ್ಥ ಮಾಡ್ದಂಗೆ ಆಗ್ತದೆ. ಧನ್ಯವಾದಗಳು.